ಹರ ಓಂ. ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಾಂ ಭಜೆ. ಸಿದ್ಧಾರೂಢಮಹಾಂ ಭಜೆ. ಗುರುರ್ಬ್ರಹ್ಮಾ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯರಾದ ಎನ್ನ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢರನ್ನು, ಅವರ ಕವ ಕರಕಮಲ ಸಂಜಾತರಾದ ಮೌನಯೋಗಿ ಗುರುನಾಥಾರೂಢರನ್ನು ಅನಂತನಂತ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ, ಕಾರ್ಯಕ್ಕೆ ಕಾರಣಭೂತಳಾಗಿರುವ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿ ಪಾದಕ್ಕೂ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಯಾವ ಬ್ರಹ್ಮವೇದಿಕೆಯ ಮೇಲೆ ಸನ್ನಿಧಾನವನ್ನು ಹೊಯ್ದಿರತಕ್ಕಂಥ ಮಠಾಧೀಶ್ವರು, ವಿದ್ಯಾಪ್ರವೀಣರು, ವಯೋವೃದ್ಧರು, ಜ್ಞಾನವೃದ್ಧರಾಗಿರುವ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀ ಅಪ್ಪಾಜಿ ಭೀಮಾನಂದಪ್ಪಾಜಿಯವರ ಚರಣಾರಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ, ಅದರಂತೆ ಆತ್ಮ ಒಂದಾದರೂ ದೇಹವೇ ಎರಡಿದ್ದರೂ ಕೂಡ ಶಿರಗಾಂವ್ ಪಾಲಬಾವಿ ಚಿಪ್ಪಲಕಟ್ಟಿಯ ಅಧಿಪತಿಗಳಾದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರು, ಅವಧೂತರಾಗಿರುವ ಲೀಲಾಮೂರ್ತಿಗಳಾಗಿರುವ ಪರಮ ಪೂಜ್ಯರು ಶಿವಾನಂದಪ್ಪಾಜಿಯವರನ್ನು ಎನ್ನ ಮಸ್ತಕದ ಮೇಲೆ ಇರಿಸಿಕೊಂಡು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಶರಣು ಶರಣು ಶರಣಿ ತಾಯಿಯರಿಗೆ ಅನಂತನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಶಿವಸ್ವರೂಪಿಗಳೇ, ಶ್ರೀಮನ್ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿಯಲ್ಲಿ ಐದು ಸ್ಥಳವನ್ನು ಗ್ರಂಥವನ್ನು ಮಾಡಿದ್ದಾರೆ. ಐದು ಪ್ಯೌಟಣಿಗೆ ಹೇಗಿರ್ತಾವಲ್ಲ ಅದರಂತೆ ಐದು ಸ್ಥಳವನ್ನು ರಚನೆ ಮಾಡಿದ್ದಾರೆ. ಮಾನವ ಕುಲಕ್ಕೆಲ್ಲ ಉದ್ಧಾರ ಆಗುವ ಸಲುವಾಗಿ ತಮ್ಮ ಶರೀರವನ್ನು ಮನಸ್ಸನ್ನು ತ್ಯಾಗ ಮಾಡಿ ಗ್ರಂಥವನ್ನು ರಚನೆ ಮಾಡಿರ್ತಕ್ಕಂಥ ಶ್ರೀಮನ್ನಿಜಗುಣ ಶಿವಯೋಗಿಗಳವರಿಗೂ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಶಿವಕಾರುಣ್ಯ ಸ್ಥಳ ಪರಮಾತ್ಮನ ಸ್ಮರಣೆಯನ್ನು ಮಾಡಿ ಅವನ ಧ್ಯಾನ ಮಾಡಿ ಒಲಿಸಿಕೊಳ್ಳುವುದು. ಜೀವ ಸಂಬೋಧನ ಸ್ಥಳ, ಜೀವನಿಗೆ ಉಪದೇಶ, ನೀತಿ ಕ್ರಿಯಾಚಾರ್ಯ, ನೀತಿಯಿಂದ ನಡೆಯುವುದಕ್ಕೆ, ಯೋಗ ಪ್ರತಿಪಾದನ ಸ್ಥಳ, ಹೀಗೆ ಜ್ಞಾನ ಪ್ರತಿಪಾದನ ಸ್ಥಳ ಅನ್ನತಕ್ಕಂಥವು ಐದು ಸ್ಥಳಗಳನ್ನು ನಿರ್ಮಾಣ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರಿಗೂ ಉದ್ಧಾರ ಆಗುವ ಸಲುವಾಗಿ. ಅದು ಮೊದಲೇದ ಪದ್ಯ ಯಾವುದು ಪಲ್ಲವಿ ಅಂತ ಕೇಳಿದರೆ ಪುಣ್ಯಾತ್ಮರೇ, ಶ್ರೀ ಗುರು ವಚನುಪದೇಶವನಾಲಿಸಿ ದಾಳಗಳಹುದು ನರರಿಗೆ ಮುಕುತಿ. ಶ್ರೀ ಗುರು ಅಂತಂದರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಉಪದೇಶವನ್ನು ಪಡೆದದ್ದಾದ್ರೆ ನಮಗೆ ಮೋಕ್ಷ ಅಕ್ಕೈತಿ ಅಂತ ಅವ್ರು ಹೇಳಿಕೊಂಡು ಬಂದಾರ. ಆದರೆ ಗುರುಗಳು ಎಷ್ಟು ಥರ ಅದಾರ ಜಗತ್ತಿನಲ್ಲಿ ಅಂತ ಕೇಳಿದರೆ ಪುಣ್ಯಾತ್ಮರೇ, ಆರು ತೆರೆನಾದ ಭಾವಕರಿಗೆ ಅನುಗುಣವಾಗಿ ಅಂಥೇಳಿ ಆರು ತೆರನಾಗಿ ಗುರುಗಳಿದ್ದಾರೆ ಜಗತ್ತಿನಲ್ಲಿ. ಅವರ ಯಾರು ಅಂತ ಕೇಳಿದರೆ ನಿಷೇಧ ಗುರು, ಕಾಮ್ಯ ಗುರು, ಸೂಚಕ ಗುರು, ವಾಚಕ ಗುರು, ಕಾರಕ ಗುರು, ವಿಹಿತ ಗುರು ಅನ್ನತಕ್ಕಂಥವರು ಆರು ತೆರನಾಗಿದ್ದಾರೆ ಪುಣ್ಯಾತ್ಮರೇ. ಆದರೆ ಈ ಐದು ಮಂದಿಯಿಂದ ಜ್ಞಾನ ಆಗತೈತೇನಪ್ಪ? ಅವರಿಗೆ ಹೋಗಿ ನಾವು ಶರಣಾದೀವಂತಂದ್ರೆ ಈ ಐದು ಮಂದಿಗೂ ನಮಗೆ ಜ್ಞಾನ ಅಕ್ಕತ್ತೇನಂದ್ರೆ ಆಗೋದಿಲ್ಲ. ಯಾಕೆ? ಆರನೇದವರು ವಿಹಿತ ಗುರು.
ಆದಿಶಂಕರಾಚಾರ್ಯರ ತತ್ವ ಪರಬ್ರಹ್ಮ ವಸ್ತು ನೀನಿದ್ದಿ. ಹ್ಮ್ ಇದು ಏನು ಹೇಳ್ತತಿ? ಅಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನನ್ನು ಮಾಡಿಕೊಂಡಾಗ ಮಾತ್ರ ನಮಗೇನಾಗ್ತದ? ಮೋಕ್ಷ ಅನ್ನುವಂಥದ್ದು ಆಗ್ತೈತಿ ಪುಣ್ಯಾತ್ಮರೇ. ಇಲ್ಲಿ ಮೋಕ್ಷ ಮೋಕ್ಷ ಅಂತ ಹೇಳ್ತೀರಿ, ಮೋಕ್ಷ ಅಂದರೆ ಏನು? ಕರ್ತೃತ್ವ ಭೋಕ್ತೃತ್ವ ಅನ್ಯತಾ ಭಾವರಹಿತನಾಗಿ ಸ್ವಸ್ವರೂಪ ಸ್ಥಿತಿಯಿಂದಿರೋದಕ್ಕೆ ಮೋಕ್ಷ ಅಂತ ಹೇಳ್ಕೊಂಬಂದರು ಶಾಸ್ತ್ರದಲ್ಲಿ. ಈ ಮೋಕ್ಷ ಆಗಬೇಕಾಗಿತ್ತಂದ್ರೆ ಎದರಿಂದ ಆಕ್ಕೈತಿ ಅಂತ ಕೇಳಿದ್ರೆ ಬ್ರಹ್ಮಜ್ಞಾನದಿಂದ ಆಕ್ಕೈತಿ ವಿನಃ ಮತ್ತಾದ್ರಿಂದ ಆಗುವುದಿಲ್ಲ ಅಂತ ಹೇಳಿದರು. ಬ್ರಹ್ಮಜ್ಞಾನನೇ ಬೇಕಿದಕ್ಕಿಲ್ಲಿ. ಇಲ್ಲಿ ಜಗಳಕ್ಕೆ ಉರಿ ಹಚ್ಚಬೇಕಾದ್ರೆ ಹ್ಯಾಗ ಒಂದು ಕಡ್ಡಿ ಬೇಕೋ ಅದರಂತೆ ಈ ಬ್ರಹ್ಮಜ್ಞಾನದಿಂದನ ಮೋಕ್ಷಕ್ಕೈತಿ ಅಂತ ಹೇಳಿದರು ಅವರು. ಅಂಥ ಗುರುಗಳು ಯಾರು? ಅವರ ಲಕ್ಷಣ ಬೇಕಲ್ಲ ಪುಣ್ಯಾತ್ಮರೇ. ಗುರುವಿನ ಲಕ್ಷಣ ಯಾವುದು ಅಂತ ಕೇಳಿದ್ರೆ ಕರುಣ, ಸತ್ಕಲೆ, ಶಾಸ್ತ್ರ ಪರಿಣಯತೆ, ನಿರಾಶೆ, ಸೌಂದರ್ಯತೆ, ಸುಖಮತ್ವ ಸುಜನಗಳಲ್ಲಿರುವವರೇ ಸದ್ಗುರು ಸೇವೆಯನ್ನು ಮಾಡು. ಕರುಣ ಅಂತಂದ್ರೆ ಇಲ್ಲಿ ಕರುಣಾ ಗುಣ ಇರಬೇಕು ಅವರಲ್ಲಿ. ಕರುಣ ಇರ್ಲಿಕ್ಕೆ ಏನು ಮಾಡೋದು? ಕರುಣವಿರಲಿ ಜೀವರುಳು ಅಂಥೇಳಿ ಹೇಳ್ಕೊಂಡು ಬಂದಾರಲ್ಲ, ಅದರಂತೆ ಕರುಣಾ ಗುರುಗಳಿರಬೇಕು. ಆ ಸದ್ಗುರುಗಳಿಗೆ ಸತ್ ಕಲೆಗಳಿರಬೇಕು. ಶಿಷ್ಯ ಉದ್ಧಾರ ಹೆಂಗೆ ಮಾಡಬೇಕು, ಯಾವ ಕಲೆಯಿಂದ ಮಾಡಬೇಕನ್ನತಕ್ಕಂಥ ಅವರಿಗೆ ಅದು ತಿಳಿದಿರಬೇಕು. ಅನೇಕ ಕಲೆಗಳಿರ್ತಾವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನಲ್ಲಿ. ಸತ್ಕಲೆ ಶಾಸ್ತ್ರ ಪರಿಣಿತಿ ಇರಬೇಕು. ಮತ್ತು ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಎಲ್ಲ ಸಾರವನ್ನು ಆ ಸದ್ಗುರುನಾಥ ಎಲ್ಲವನ್ನ ಸಾರವನ್ನು ತಿಳ್ಕೊಂಡಿರ್ಬೇಕು. ಹಾಂ, ತಿಳ್ಕೊಂಡಾಗ ಮಾತ್ರ ಶಿಷ್ಯನಿಗೆ ಉಪದೇಶ ಮಾಡಲಿಕ್ಕೆ ಯೋಗ್ಯತಾ.
ಆ ಗುರುವಿಂದ ಹೇಳಿದ್ರಿ, ಮತ್ತು ಶಿಷ್ಯ ಅಂದ ಹೆಂಗ, ಶಿಷ್ಯ ಎಂಥವ ಇರಬೇಕು ಅತ್ತ ಪ್ರಶ್ನೆ ಇಲ್ಲಿ. ಶಿಷ್ಯ ಎಂಥವ ಇರಬೇಕಂತಂದ್ರೆ ಅನುಬಂಧ ಚತುಷ್ಟಿಯನ್ನು ತಿಳಿದಿರ್ಬೇಕವ. ಶಿಷ್ಯ ಅನುಬಂಧ ಚತುಷ್ಟಿಯನ್ನು ತಿಳಿದಿರ್ಬೇಕವ. ಅನುಬಂಧ ಚತುಷ್ಟಿ ಅಂದರೇನು? ತನ್ನ ಜ್ಞಾನಾಂತರ ಯಾವುದು ಗ್ರಂಥದಲ್ಲಿ ಪ್ರವೃತ್ತಿಗೊಳಿಸುತ್ತದೆಯೋ ಅದಕ್ಕೆ ಅನುಬಂಧವೆನ್ನುತ್ತಾರೆ. ಈ ಅನುಬಂಧವ ಚತುಷ್ಟಿಯನ್ನು ಮೊದಲು ತಿಳಿದಿರ್ಬೇಕವ. ಅನುಬಂಧ ಚತುಷ್ಟಿಯನ್ನು ತಿಳಿಲಾರದ ಅನ್ಯಶಾಸ್ತ್ರವನ್ನು ಹೇಳಲಿಕ್ಕೆ ಬರ್ತೈತೇನೋ ಅಂತ ಕೇಳಿದರೆ ಬರಂಗಿಲ್ಲ ಪುಣ್ಯಾತ್ಮರೇ. ಅನುಬಂಧ ಚತುಷ್ಟಿ ಅಂದರೇನು? ಇಲ್ಲಿ ಅಧಿಕಾರಿ, ಸಂಬಂಧ, ವಿಷಯ, ಪ್ರಯೋಜನ ನಾಲ್ಕು ಹೇಳ್ಕೊಂಬಂದಾರ ಶಾಸ್ತ್ರದಲ್ಲಿ. ಅಧಿಕಾರಿ ಇರಬೇಕಿಲ್ಲೇ, ಹೊಲಕ್ಕೆ ಅಧಿಕಾರಿ ಅಲ್ಲ, ಮನೆಗೆ ಅಧಿಕಾರಿ ಅಲ್ಲ, ಮತ್ತು ಎದಕ್ಕೆ ಅಧಿಕಾರಿ ಇರಬೇಕು? ಇಲ್ಲೇ ಅಧಿಕಾರಿ ಲಕ್ಷಣವನ್ನು ಹೇಳ್ಕೊಂಡು ಬಂದರು. ಮಲವಿಕ್ಷೇಪ ದೋಷರಹಿತ ಅಜ್ಞಾನ ಸಹಿತ ಸಾಧನ ಚತುಷ್ಟಿ ಸಂಪನ್ನನಾದವನೇ ಅಧಿಕಾರಿ ಅಂತ ಹೇಳಿದರೆ. ಮಲವಿಕ್ಷೇಪ ದೋಷರಹಿತ ಅಂತಂದ್ರೆ ಇಲ್ಲಿ ಪಾಪ ಕರ್ಮಾದಿಗಳನ್ನು ಕಳ್ಕೊಂಡಿರ್ಬೇಕು, ಪುಣ್ಯ ಕರ್ಮಾದಿಗಳನ್ನು ಮಾಡಿ. ಚಿತ್ತಿನ ಚಂಚಲ ದೋಷವನ್ನು ಕಳ್ಕೊಂಡಿರ್ಬೇಕು ತನ್ನ ಇಷ್ಟ ದೇವತಾ ಧ್ಯಾನ ರೂಪದಿಂದ. ಆಭರಣ ದೋಷ ಒಂದೇ ಒಂದಿರಬೇಕು. ಅದಕ್ಕಾಗಿ ಅನುಗೆ ಮಲವಿಕ್ಷೇಪ ದೋಷರಹಿತ ಅಜ್ಞಾನ ಸಹಿತ ಸಾಧನ ಚತುಷ್ಟಿ ಸಂಪನ್ನನಾದವನೇ ಅಧಿಕಾರಿಯಾಗ್ತಾನ. ಈಗ ಇಂಥ ಅಧಿಕಾರಿ ಲಕ್ಷಣ ಇದು ಪುಣ್ಯಾತ್ಮರೇ. ಇನ್ನು ಅಧಿಕಾರಿ ಒಂದ ಅಲ್ಲ, ಮನುಷ್ಯನಿಗೆ ವಿವೇಕ ಬೇಕು ಮೊದಲ. ವಿವೇಕ ಅಂದರೇನು? ಆತ್ಮನು ನಾಶರಹಿತನು, ಅಚಲನು, ನಿಷ್ಕ್ರಿಯನು, ಕ್ರಿಯಾರಹಿತನು, ನಿತ್ಯ ಬುದ್ಧನು, ಮುಕ್ತ ಸ್ವರೂಪನಾಗಿರತಕ್ಕಂಥ ಆತ್ಮನಿಗೆ ಜಗತ್ತವು ಪ್ರತಿಕೂಲವೆನಿಸುತ್ತದೆ. ಆತ್ಮ ಹೆಂಗದನ?
ನಿಷ್ಕ್ರಿಯ, ಯಾವ ಕ್ರಿಯೆಯನ್ನು ಮಾಡವನಲ್ಲ, ನೋಡುವವ ನಿಷ್ಕ್ರಿಯ, ಕ್ರಿಯಾರಹಿತನು. ಆ ಕ್ರಿಯೆಗಳನ್ನು ಮಾಡುವುದನ್ನು ನೋಡ್ಕೋತ ಕುಂಡ್ರವ. ಇಲ್ಲಿ ಕ್ರಿಯೆಗಳು ಮಾಡುವವರು ಯಾರು? ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚ ಪ್ರಾಮಣ, ಮನಸ್ಸ, ಬುದ್ಧಿ, ಚಿತ್ತ, ಅಹಂಕಾರ, ಇವೆಲ್ಲ ಏನು ಮಾಡ್ತಾವಂದ್ರೆ ತಮ್ಮ ತಮ್ಮ ಕ್ರಿಯೆಗಳನ್ನು ಮಾಡ್ತಾವೆ. ಕಿವಿ ಏನು ಮಾಡ್ತದ? ಶಬ್ದವನ್ನು ಕೇಳ್ತದ, ಇದು ಶ್ರೋತ್ರ ಅಂತಾರೆ ಇದಕ್ಕೆ. ಚಕ್ಷು ಅಂತಂದ್ರೆ ಕಣ್ಣು, ರೂಪ ನೋಡ್ತತಿ. ಗ್ರಾಣೇಂದ್ರಿಯ ಅಂದ್ರೆ ಸುಗಂಧ ದುರ್ಗಂಧ ಹೇಗೈತತ್ ಇದನ್ನು ಪರೀಕ್ಷೆ ಮಾಡ್ತದೆ, ತಿಳ್ಕೊತತಿ. ಇದು ಕ್ರಿಯಾ. ಗ್ರಾಣೇಂದ್ರಿಯ ಇವಕ್ಕೆ ಅಧಿ ಅಧಿದೇವತ ಯಾರದಾರು? ತ್ವಚ ಏನು ಮಾಡ್ತೈತಂದ್ರೆ ಸ್ಪರ್ಶ ಮಾಡ್ತತಿ, ಅದು ಸುಡ್ತತಿ, ಇದು ತಣ್ಣಗೈತಿ ಅನ್ನತಕ್ಕಂಥ ವಿಷಯವನ್ನು ಅದು ಕ್ರಿಯೆ ಮಾಡ್ತತಿ, ಅದು ಹೇಳ್ತತಿ. ಇದಕ್ಕೆ ಅಧಿದೇವತೆಗಳು ಬೇಕಲ್ಲ. ಕಿವಿಗೆ ದಿಕ್ಕ ದೇವತಾ ಅದಾನ, ಕಣ್ಣಿಗೆ ಸೂರ್ಯ ದೇವತಾ ಅದಾನ, ಮೂಗಿಗೆ ಯಾರದಾರ? ಅಶ್ವಿನಿ ಕುಮಾರ ಅದಾನ, ತ್ವಚಕ ವಾಯುದೇವತ ಅದಾನ. ಹಿಂಗ ಪಂಚ ಜ್ಞಾನೇಂದ್ರಿ, ಪಂಚ ಕರ್ಮೇಂದ್ರಿ, ಪಂಚ ಪ್ರಾಣಗಳ ತಮ್ಮ ಕ್ರಿಯೆಯನ್ನು ಮಾಡ್ತಾವ ಪುಣ್ಯಾತ್ಮರೇ. ಆದರೆ ಆತ್ಮನು ನಿಷ್ಕ್ರಿಯನು, ಕ್ರಿಯಾರಹಿತನು, ನಿತ್ಯ ಬುದ್ಧನು, ಮುಕ್ತ ಸ್ವರೂಪ, ಯಾವಾಗಲೂ ಇದ್ದವ. ಆತ್ಮನಿಗೆ ಹುಟ್ಟು ಸಾವುಗಳಿಲ್ಲ. ಮತ್ತು ಎದಕ್ಕೈತ್ರಿ ನಾವು ಹುಟ್ಟೋದು ಸಾಯೋದು ಮಾಡ್ತೀವ್ರಲ್ಲ ಅಂತಂತ ಕೇಳಿದ್ರೆ ಶರೀರಕ್ಕೈತಿ. ಈ ಶರೀರ ಎದರಿಂದ ಆಗ್ಯದ? ಪಂಚಮಹಾಭೂತಗಳಿಂದ ಪರಮಾತ್ಮ ನಿರ್ಮಾಣ ಮಾಡ್ಯಾನ. ಅವ ಪಂಚಭೂತಗಳ ಯಾವುವು ಅಂತ ಕೇಳಿದ್ರೆ ಆಕಾಶ, ವಾಯು, ಗಾಳಿ, ತೇಜ ಬೆಂಕಿಯಿಂದ, ಜಲ ನೀರಿನಿಂದ, ಮುಂದೆ ಭೂಮಿಯಿಂದ, ಈ ಐದು ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂಥ ಶರೀರವನ್ನು ಮಾಡ್ಯಾನ. ತಾ ಏನದಾನಂತಂದ್ರೆ ಇವನ ಒಳಗೆ ಕೂತು ನೋಡವ ಅಷ್ಟಾವ. ಶರೀರ ಒಕ್ಕತಿ ಆವಿಷಾದಗಳೇ ವಾಸಾಂಶಿ ಜೀರ್ಣಾನಿ ಯಥಾ ವಿಹಾಯ ನರೋಪರಾಣಿ ಪರಮಾತ್ಮ ಹೇಳಿಲ್ಲದು. ಈ ಶರೀರ ಏನು ಮಾಡ್ತದ ಅಂತ ಕೇಳಿದ್ರೆ, ಹಳಿದಾದ್ರೂ ಪ್ಲೇ ಅಂಗಿ ಹ್ಯಾಗ ನಾವು ಬಿಡ್ತೀವೋ, ಅರಿವಿ ಬಟ್ಟೆಗಳನ್ನು ಬಿಡ್ತೀವೋ, ಇದು ಕ್ಷೀಣವಾದಗಳೇ ಶರೀರ ಹೊಕ್ಕದ. ಆದ್ರೆ ಆತ್ಮ ಮಾತ್ರ ಹೋಗೋವನೂ ಅಲ್ಲ, ಬರೋವನೂ ಅಲ್ಲ. ನಿತ್ಯ ಬುದ್ಧನು ಮುಕ್ತ ಸ್ವರೂಪನು, ಮುಕ್ತ ಅದಾನ. ಅದಕ್ಕಾಗಿ ಪುಣ್ಯಾತ್ಮರೇ, ಇಲ್ಲಿ ವಿವೇಕದ ಲಕ್ಷಣ ಆಯ್ತಿದು. ವೈರಾಗ್ಯ ಬೇಕಲ್ಲ. ಏ ಪ್ರತಿಯೊಂದು ಕೆಲಸ ಮಾಡ ವೈರಾಗ್ಯ ಬೇಕೇ ಬೇಕು. ಅನುಬಂಧ ಚತುಷ್ಟಿಯಲ್ಲಿ ಹೇಳ್ಕೊಂಡು ಬಂದಾರ, ಪರವೈರಾಗ್ಯ ಅಪರವೈರಾಗ್ಯ ಯತಿಮಾನ ವ್ಯತಿರೇಕ. ಅಲ್ಲಿ ಏನು ಹೇಳ್ಯಾರಂದ್ರೆ ವೈರಾಗ್ಯವನ್ನು ಹೇಳ್ಯಾರ. ಅದಕ್ಕಿಲ್ಲಿ ಮನುಷ್ಯನಿಗೆ ವೈರಾಗ್ಯ ಇದ್ದಾಗನ ಮಾತ್ರ ಆ ಸದ್ಗುರುನಾಥನನ್ನು ಹುಡುಕಲಿಕ್ಕೆ ಬರ್ತದ. ಸಿದ್ಧಾರೂಢಪ್ಪನವರು ಐದು ವರ್ಷ ಇದ್ದಾಗನ ಮನೆಯನ್ನು ತ್ಯಾಗ ಮಾಡಿದರು. ಯಾಕೆ ವಿವೇಕ ಉತ್ಪತ್ತಿ ಆಗಿತ್ತು ಅವರಿಗೆ? ವೈರಾಗ್ಯ ವೈರಾಗ್ಯ ಉತ್ಪತ್ತಿ ಆತಂದ್ರೆ ಕುಂಡ್ರು ಬಿಡಂಗಿಲ್ಲ, ಅದು ಗುರುಶೋಧನೆಗೆ ಹೋಗ್ತೈತಿ. ಆಗ ಗುರುಶೋಧನೆಯನ್ನು ಮಾಡಿದರು ಸಿದ್ಧಾರೂಢಪ್ಪನವರು. ಗುರುಶೋಧನೆಯನ್ನು ಮಾಡಿ ಅಷ್ಟು ಕಷ್ಟ ಪಡೆದ್ರಿ ಅವರು. ನಾವು ಅಷ್ಟು ಕಷ್ಟ ಪಡೆದ್ರೆ ಗುರುಗಳ ತೇಲಿದ್ದೀವ. ಮತ್ತೊಂದು ಕೆಲಸ ಮಾಡಂದ್ರೆ ಸಿಟ್ಟು ಬರ್ತೈತೆ ನಮಗೆ ಗುರುಗಳು ಹೇಳಿದ್ರೆ. ಶೋಧ ಮಾಡಿದರು, ಹಸಿದ್ರೆ ಅವರು ಮಣ್ಣ ನೀರನ್ನು ಕಲಿಸಿ ತಿಂದರು. ಸೋಮ ಭೀಮ ಅನ್ನತಕ್ಕಂಥವರಿಬ್ಬರು ಶಿ ತನ್ನ ಮಿತ್ರರಿದ್ದರು ಪುಣ್ಯಾತ್ಮರೇ. ವಲ್ಲಪ್ಪ ನಮಗೆ ಕೆಲಸ ಆಗುವುದಿಲ್ಲ, ನೀನ ಹೋಗಂದ್ರವರು ಸಿದ್ಧಾರೂಢಪ್ಪನವರಿಗೆ. ಎಲ್ಲಿಗೆ ಹೋದ್ರಂದ್ರೆ ಗಜದಂಡ ಶಿವಯೋಗಿಗಳ ಕರೆ ಹೋದರು. ಬಂದಿಯಪ್ಪ ನೀ ಬಾ, ಯಾರು ಬಟ್ಟೆ ಯಾಕೆ ಹಾಕ್ಕೊಂಡಿಲ್ಲ, ನೀ ಎಲ್ಲಿರ್ತಿ, ಎಲ್ಲಿ ಊಟ ಮಾಡ್ತಿ, ಎಲ್ಲಿ ಮಲ್ಕೋತಿ ಅಂತ ಒಂದು ದಿನ ಗುರುಗಳು ಕೇಳಲಿಲ್ಲ ಪುಣ್ಯಾತ್ಮರೇ.
ಅದು ಕುದುರೆ ಕಟ್ಟು ಜಾಗದೊಳಗೆ ಕುದುರೆ ಲದ್ದಿಯನ್ನು ಬಳದು ಅಲ್ಲೇ ಮಲ್ಕೊಳ್ಳೋದು ಮಾಡ್ತಿದ್ದ. ಆ ಕುದುರೆ ಯಜಮಾನ ಅವ ಒಂದಿಷ್ಟು ಏನ್ರ ತಂದು ಕೊಡೋಣ, ಅದನ್ನು ತಿಂತಿದ್ದ, ಅಲ್ಲೇ ಮಲಗುತ್ತಿದ್ದ. ಹನ್ನೆರಡು ವರ್ಷವನ್ನು ಆ ಗಜದಂಡ ಶಿವಯೋಗಿಗಳವರ ಶಾಸ್ತ್ರವನ್ನು ಅಭ್ಯಾಸ ಮಾಡಿದ. ಬಾಗಲ್ದಾಗ ಕುಂಡಿರ್ತಿದ್ರು ಸಿದ್ಧಾರೂಢಪ್ಪನವರು. ಹಣ್ಣು ಹಾಲು ಕೊಟ್ಟ ಒಳಗೆ ಚಲೋ ಚಲೋ ಮಂದಿನ ಕರ್ಕೋತಿದ್ರು ಅವರು. ಇದು ಯಾವುದೈತಿ ಯಾಂಬಲ್ ಬಿಡಂದ್ರೆ ಅವರು ಅವ್ರ ಗುರುಗಳಿದ್ರು ಕರೆ, ಪರಂತು ಇವನ ಜ್ಞಾನವನ್ನು ಇಂಥವದ ಅಂತೇನು ಗೊತ್ತಿತ್ತೋ ಇಲ್ಲೋ ಎಂಬಲ್ಲ. ಅಷ್ಟು ಕಷ್ಟ ಪಡೆದ್ರು. ಆಗ ಸುಬ್ಬಯ್ಯ ಶಾಸ್ತ್ರಿಯವರು ಬಂದರು. ಏ ಗಜದಂಡ ಶಿವಯೋಗಿಗಳವರು ಶಿಷ್ಯರಿಗೆ ಶಾಸ್ತ್ರವನ್ನು ಅಭ್ಯಾಸ ಮಾಡಕತ್ತಾರ, ಹೋಗುಣಗಪ್ಪ ಅಂತೇಳಿ ಬಂದರು. ಅವರು ಬಂದರು. ಬಂದ ಆ ಶಿಷ್ಯರು ನನ್ನ ಪ್ರಶ್ನೆ ಮಾಡ್ಲಿಕ್ಕತ್ತಿದ್ರು, ಅವರು ಕೇಳಕತ್ತಿದ್ರು. ಯಾರಿಗೂ ಉತ್ತರವನ್ನು ಹೇಳಲಿಕ್ಕೆ ಬರಲಿಲ್ಲ. ಸಿದ್ಧಾರೂಢಪ್ಪನವರ ಬಾಗಿಲು ಹೊರಗೆ ಕೂತಿದ್ರು. ನಮ್ಮಪ್ಪಂದು ಮಾನ ಹೊಕ್ಕದ, ಅವ್ರಿಗೆ ಕೇಳಿದರೆ ಹೇಳಬೇಕಂಥೇಳಿ ಇವರು ಉತ್ಕಟ ಇಚ್ಛಾದಿಂದ ಕೂತಿದ್ರು ಪುಣ್ಯಾತ್ಮರೇ. ಏ ಯಾರು ನೀ ಹೇಳ್ತೀಯೇನೋ ಅಂತ ಕೇಳಿದರು. ನೀವು ಹೇಳಂದ್ರೆ ಹೇಳ್ತೇನೆಪ್ಪ ಅಂತ ಹೇಳಿದರು. ಎಷ್ಟು ವಿನಯ ನೋಡ್ರಿ. ಆ ಉಪನಿಷತ್ತಿನ ಉತ್ತರವನ್ನು ಹೇಳಿದರು ಸಿದ್ಧಾರೂಢಪ್ಪನವರು. ಆಗ ಸುಬ್ಬಯ್ಯ ಶಾಸ್ತ್ರಿಯವರ ಹೇಳಿದ್ರಂದರು, ನೋಡು, ಬಾತಿಗೆ ಬಾರದ್ದು ಹಾಲು ಹಣ್ಣು ಕೊಟ್ಟ ಒಳಗೆ ಕರ್ಕೊಂಡದಿ, ನೀ ನಿತ್ಯ ಜ್ಞಾನಿಯಾದಂಥವನ ಕುದುರೆ ಕಟ್ಟು ಜಾಗದಾಗ ಇಟ್ಟ ಹೊರಗೆ ಕುಂಡ್ರಿಸಿ ನೀ ಶಾಸ್ತ್ರವನ್ನು ಹೇಳ್ತೀಯ ಅಂತೇಳಿ ಬೈದರು. ಯಾರನ್ನ? ಗಜದಂಡ ಶಿವಯೋಗಿಗಳನ್ನು. ಅವಾಗ ಮಾನವನ್ನು ಮುಚ್ಚಿದ ಗಜದಂಡ ಶಿವಯೋಗಿಗಳವರು ಸಿದ್ಧಾರೂಢಪ್ಪನವರು ಅಲ್ಲೇ ವರ್ಷಲ್ಕ ನಮಸ್ಕಾರ ಮಾಡಿದರು. ನಿನ್ನ ಹೆಸರು ಏನು ಒತ್ತು ಕೇಳಿದರೆ ಗಜದಂಡ ಶಿವಯೋಗಿಗಳು ಸಿದ್ಧ ಸಿದ್ಧ ಅಂತ ಕರೀತಾರ್ರಿ ಅಂತ ಹೇಳಿದರು.
ಇನ್ನು ಮ್ಯಾಲ ನೀನು ಆರೂಢನಾಗು, ಸಿದ್ಧಾರೂಢನಾಗು ಅಂಥೇಳಿ ಆಶೀರ್ವಾದ ಮಾಡಿದರು. ಆಗ ಸಿದ್ಧಾರೂಢಪ್ಪನವರು ಹನ್ನೆರಡು ವರ್ಷ ಸೇವಾ ಮಾಡಿ ಶಾಸ್ತ್ರವನ್ನು ಅಭ್ಯಾಸ ಮಾಡಿ ದೇಶ ಸಂಚಾರ ಮಾಡ್ತಾ ಮಾಡ್ತಾ ಹೋದ್ರಂತ ಬರ್ತದ ಕತಿ ಪುಣ್ಯಾತ್ಮರೇ. ನಾವು ಮಠದೊಳಗೆ ಒಂದು ಸ್ವಲ್ಪ ಕೆಲಸ ಹೆಚ್ಚಾದ್ರೆ ಒಂದು ದಿನ ನಿಂದಿರುವುದಿಲ್ಲ. ನಮಗೆ ಸರಿಯಾಗಿ ಊಟ ಸಿಗ್ಲಿಕ್ಕೆ ನಿಂದಿರುವುದಿಲ್ಲ. ಇಲ್ಲೇನು ಮಾಡೋದವ ಹೋಗ್ತೀವಿ ನಾವು. ಅವರು ಅಷ್ಟು ಕಷ್ಟ ಪಡೆದ ಜ್ಞಾನವನ್ನು ಪಡೆದ ಜಗತ್ತನ್ನು ಉದ್ಧಾರ ಮಾಡಿದರು ಸಿದ್ಧಾರೂಢಪ್ಪನವರು. ಪುಣ್ಯಾತ್ಮರೇ, ಇಂಥ ವೈರಾಗ್ಯವನ್ನು, ವಿವೇಕ, ವೈರಾಗ್ಯ, ಶಮಾಧಿ, ಸಂಪತ್ತಿ, ಮುಮುಕ್ಷತ್ವಾದಿ. ವೈರಾಗ್ಯ ಅಂದ್ರೆ ಇದಕ್ಕಂತಾರ. ಗ್ರಹಧಾರಣಾದಿಗಳಿಂದ ಈ ಲೋಕದ ಭೋಗ ಆಗಲಿ ಪರಲೋಕದ ಭೋಗ ಆಗಲಿ ಶ್ವಾನ ಇಟ್ಟ ಸದೃಶನಂತೆ ತಿರಸ್ಕಾರ ಬುದ್ಧಿ ಉಳ್ಳವನಾದ್ರೆ ಇದಕ್ಕೆ ವೈರಾಗ್ಯ ತಾರು ಅಂತ ಹೇಳಿದರು. ಶ್ವಾನ ಅಂತಂದ್ರೆ ನಾಯಿ ಹೊಲಸು ಮಾಡಿರ್ತದ, ಅದ್ರ ಮ್ಯಾಲೆ ಕಾಲಿಟ್ಟಪ್ಪ ಅಂತಂದ್ರೆ ಕಾಲು ಸಿಡಿತೈತಿ. ಅದರಂತೆ ಯಾವ ಭೋಗಗಳಿಗೆ ಇಷ್ಟ ಮಾಡಲಾರ್ದ, ಸ್ಮೃತಿಯಲ್ಲಿ ಸಹಿತ ಬರಬಾರ್ದು, ಕನಸಿನಲ್ಲಿ ಸಹಿತ ಬೇಕು ಅಂಥೇಳಿ ಹೊಳ್ಳಿ ನೋಡಬಾರ್ದು. ಇದಕ್ಕೆ ವೈರಾಗ್ಯ ಅಂತ ಹೇಳಿಕೊಂಡಂದ್ರೆ ಪುಣ್ಯಾತ್ಮರೇ. ಇಂಥದ್ದು ವಿವೇಕ, ವೈರಾಗ್ಯ, ಸಮಾಧಿ, ಸಂಪತ್ತಿ, ಮುಮುಕ್ಷತ್ವಾದಿ ನಮ್ಮಲ್ಲಿ ಬರಬೇಕಾಗಿತ್ತಂದ್ರೆ ಅದಕ್ಕೆ ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂತ ಹೇಳ್ಯಾರ. ಕಣ್ಣಿಗೆ ಕತ್ಲು ಬರ್ಲಿಕ್ಕತ್ತದ. ಎರಡು ತೊದಲ ನುಡಿಗಳನ್ನು ಗುರುಚರಣ ಕಲ್ಪಿಸಿ ಮುಗಿಸ್ತಾ ಇದ್ದೇನೆ. ತತ್ಸತ್ಪರ ಬ್ರಹ್ಮಣೇ ನಮಃ.